ಮಕ್ಕಳು ಕೂಡ ಹೆಲ್ದಿ ಬರ್ತಾವೆ ಮತ್ತೆ ಆರೋಗ್ಯಕರವಾಗಿರ್ತಾರೆ ಎಲ್ಲರೂ.
ಹ್ಮ್.
ಹಾಗಾಗಿ ಇವನ್ನ ಏನೈತಿ ಮನೆಗೆ ಉಪಯೋಗಿಸ್ಕೊಂಡು.
ಇವನೇನು ನೀವು ಈ ಜವಾರಿ ಆಕಳದ ಹಾಲು ಮಾರಲ್ಲ?
ಈ ಆಕಳದ ಹಾಲು ಮಾರಲ್ಲ ಸರ್, ಈ ಆಕಳದ ಹಾಲು ಮಾರಲ್ಲ ನಾವು.
ಹ್ಮ್
ಈ ಆಕಳದ ಹಾಲು ಮಾರಾಕ ಅದ್ ಕರು ಕಷ್ಟ ಆಗ್ತಿದೆ ಸರ್ ಕುಡಿಯಕ.
ಹ್ಮ್
ನಮಗೇನಪ್ಪ ಸುಮ್ನೆ ಊಟ ಮಾಡಕ್ ಸ್ವಲ್ಪ 1 ಲೀಟರ್ ಅಷ್ಟೇ ಹಿಡ್ಕೊಂತೀವಿ ನಾವು.
ಹ್ಮ್ ಹ್ಮ್
ಅದೊಂದ್ ಕರಕ್ ಬಿಟ್ಟಿರ್ತೀವಿ, ಅಲ್ಲಿ ಇನ್ನೊಂದ್ ಕರು ಹಾಕಿ ಸರ್, ಅದಕ್ಕೊಂದ್ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್
ಇದನ್ನ ಉಣ್ಣಕ್ ಆಗ್ತಿಲ್ಲ ಸರ್, ಯಾಕಂದ್ರ ಅದು ತನ್ನ ಇದು ಬಿಡು ತನ್ನ ಮಕ್ಕಳಿಗೋಸ್ಕರ ಇದು ಮಾಡಿರ್ತ.
ಹ್ಮ್ ಹ್ಮ್
ಇವೇನದಾವಲ್ಲ ಸರ್ ಜಾಸ್ತಿ ಹಿಂಡೋದ್ರಿಂದ ಇವನ್ನ ಜಾಸ್ತಿ ಈಗ ಬಂದ್ಬಿಟ್ಟಿದೆ ಡೇರಿ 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 ಅಂತಂದು.
ಹ್ಮ್. ಆದ್ರೆ ಆಕ್ಚುಲಿ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಅವ ಇಲ್ಲ.
ಅವು ಇದ್ದಿಲ್ಲ ಸರ್ ಫಸ್ಟ್. ಈಗೀಗ ಇದಾಗಿದೆ ರೈತರು. ಯಾಕಂದ್ರೆ ತಮ್ಮ ಸ್ವಾವಲಂಬಿ ಜೀವನ ಕಟ್ಕೊಳಕ್ಕೆ 2 ಆಕಳ ಮಾಡಿದ್ನಪ್ಪ ಅಂದ್ರೆ ಯಾವ್ದೇ ಕಿರಿಕಿರಿಲ್ಲಪ್ಪ, ಎಲ್ಲಿ ಯಾವ್ದು ಜಾಬ್ ಮಾಡೋದ್ ಬೇಕಲ್ಲ.
ಹ್ಮ್
2 ಎಕರೆ ಮಾಡ್ಕೊಂಡ್ನಪ್ಪ ಅಂದ್ರೆ ಸರ್ ಸುಮಾರು 15,000 ರಿಂದ 16,000 ರೂಪಾಯಿ ಆಗುತ್ತೆ ಸರ್ ಅದು ತಿಂಗಳಿಗೆ.
ಹ್ಮ್ ಹ್ಮ್.
15,000 ರಿಂದ 16,000 ಆರಾಮ್ ಸಾಕಲ್ ಸರ್ ಸಂಸಾರ ಬದುಕಾಕ.
ಆರಾಮ್ ಬದುಕ್ಬೋದು, ಆರಾಮ್ ಬದುಕ್ಬೋದು, ಆರಾಮ್ ಆರಾಮ್. ಒಂದ್ ಆಕಳದಿಂದ ಅಥವಾ ಎರಡು ಆಕಳ ಸೇರಿ?
ಯಾವ್ದಕ್ಕೆ ಇಲ್ಲ, ಒಂದ್ ಆಕಳದ 12,000 ಆಗುತ್ತೆ ಸರ್.
ಒಂದ್ ಆಕಳದ 12, 12 12 24,000 ರೂಪಾಯಿ ಎರಡು ಹಸು ಸಾಕಿದ್ರೆ
2 ಆಕಳಿಗೆ ಒಂದ್ ಗೊಬ್ಬಿದೆ ಸರ್ ಅದು 24,000. 2 ಆಕಳ 2 ಹಸು ಸಾಕಿದ್ರೆ 24,000 ಸರ್ ತಿಂಗಳ.
ಆರಾಮ್ ಬದುಕ್ಬೋದು.
ಆರಾಮ್ ಬದುಕೋದು ಒಬ್ಬ.
ಏನಪ್ಪಾ ಇದು ಸೈಡ್ಗೆ ಆಯ್ತು. ಇನ್ನು ಹೊಲದೊಳಗ್ ಮತ್ ಬೇರೆ ಬೇರೆ
ಇದು ಸೈಡ್ಗೆ ಹೊಲದೊಳಗೆ ಬೆಳೆದಿದ್ದು ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕ, ಮುಂದೆ ನಮ್ಮ ಮಕ್ಕಳ ಭವಿಷ್ಯಕ್ಕ, ಫ್ಯೂಚರ್ಗೆ ಅನುಕೂಲ ಆಗುತ್ತೆ ಸರ್, ಅನುಕೂಲ ಆಗುತ್ತೆ ಸರ್.
ಬಳಸ್ಕೋತೀರಿ, ಆರಾಮ್ ಬದುಕ್ಬೋದು.
ಆರಾಮ್ ಬದುಕ್ಬೋದು.
ಏನಪ್ಪಾ ಪ್ಲಾನ್ ಬೇಕು.
ಪ್ಲಾನ್ ಬೇಕು ಸರ್, ಅದ್ರೊಂದು ಶ್ರಮ ಪಟ್ಟು ದುಡಿಬೇಕು.
ಹ್ಮ್ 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 ಅದು ಬಹಳ ಮುಖ್ಯ.
ನಾನು ಬಂದು ನಾನು ಭೂಮಿ ಐತಿ, ನಂದು ಹೊಲ ಐತಿ, ನನ್ ತೋಟ ಐತಿ ಅಂತಂದು ಹೋಗಿ ನಾವು ಕಾಲ್ ಕಾಲ್ ಹಾಕ್ಯಂದ್ ಅಲ್ಲಿ ಆ ಕಟ್ಟಿ ಮೇಲೆ ಕುಂತ್ಕೊಂಡ್ರೆ ಯಾವ್ದೇ ಬೆಳೆ ಅಲ್ಲ.
<laughs> ಇದು ನಿಜ.
ಆ ರೈತ ಸಾಲ ಮಾಡ್ಕೊಂಡ್ ನೇಣಾರ ಹಾಕ್ಯಂತಾನ, ಏನಾರ ಮಾಡ್ಕೊಂತಾನ.
ಹೌದೌದು, ದುಡಿಬೇಕು ದುಡಿಬೇಕು.
ದುಡಿಬೇಕು ಸರ್, ದುಡ್ದಾಗ ಮಾತ್ರ ಇದು ಸರ್ ರೈತರಿಗೆ.
ರೈತರಿಗೆ ಇದೊಂದು ಒಳ್ಳೆ ಪ್ರೇರಣಾದಾಯಕ ಮಾತು ಹೇಳಿದ್ರಿ ನೀವು ಇವತ್ತು.
ಇಲ್ಲ ಸರ್, ಯಾಕಂದ್ರೆ ನಾನು ಕೂಡ ಪಾಲಿಟಿಕ್ಸ್ ಅಲ್ಲಿ ಎಲ್ಲರೂ ನನಗೆ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಪರಿಚಯ ಇದಾರೆ.
ಹ್ಮ್.
ಅವ್ರ ಪರಿಚಯ ಇದಾರೆ, ಅವ್ರಿಂದ ಹೋದ್ರೆ ನಮ್ಗೇನ್ ಉಣ್ಣಕ್ ಬರಲ್ಲ, ತಿನ್ನಕ್ ಬರಲ್ಲ. ಅವ್ರು ಎಷ್ಟು ಕೆಲಸ ಇದ್ದ ಅಷ್ಟ ಉಪಯೋಗಿಸ್ಕೊಂಡು ನಾವು ನಮ್ಮ ಮುಂದಿನ ಕೆಲಸ ನಾವು ಕಾಯಕ್ ಮಾಡ್ತೀವಿ ಸರ್.
ನಿಜ ನಿಜ. ಹ್ಮ್.
ನಮ್ಮ ಹೊಲದಲ್ಲಿ ನಾವು ಕಾಯಕ ನಾಚಿಕೆ ಪಡ್ಬಾರ್ದು ಸರ್, ಯಾವುದೇ ಕೆಲಸ ಮಾಡಕ್ಕೂ ಕೂಡ.
ಹೌದು ಅದ್ರೇನ ಹೌದು, ನಿಜ ನಿಜ.
ಯಾವುದೇ ಕೂಡ ನಾನು ಇದರಲ್ಲಿ ಮತ್ತೆ ವ್ಯಾಪಾರ ಮಾಡ್ತೀನಿ ಸರ್, ಮೇಕೆ ವ್ಯಾಪಾರ ಅಂತಂದು ವಾರ ವ್ಯಾಪಾರ ಮಾಡ್ತೀನಿ ಸರ್.
ಹ್ಮ್. ಹಾ, ಮೇಕೆ ವ್ಯಾಪಾರ ಕೂಡ ಮಾಡ್ತೀರಿ? ಎಲ್ಲಿ ಮಾಡ್ತೀರಿ?
ವಾರ ಕೂಕುನ್ಪಳ್ಳಿ ಸರ, ಸಿನ್ನೂರು.
ಹಾ, ಅಲ್ಲೆಲ್ಲಿಗೆಲ್ಲ ಹೋಗ್ತೀರಿ?
ಅಲ್ಲೆಲ್ಲಿಗೆ ಹೋಗ್ತೀವಿ ಸರ್.
ಹಾ ಹಾ.
ಅಲ್ಲಿ ನಾವು ಸದ್ಯ ಪ್ರತಿ ಸುಮಾರು ವಾರ ಅಂತ ಇಲ್ಲ ಅಂದ್ರೆ ಒಂದ್ 2,000 3,000 ದುಡ್ಕೊಂಡು ನಮ್ಮ ಬಂಡವಾಳ ತಕೊಂಡ್ ಬರ್ತೀವಿ ಸರ್.
ವಾ, ಸೂಪರ್. ಎಂತ ಐಡಿಯಾ ಅದು.
ಇಲ್ಲ ಸರ್, ಯಾಕಂದ್ರೆ ದುಡಿಬೇಕು ಇವತ್ತಿನ ಕಾಲದಲ್ಲಿ. ದುಡ್ಲಿಕ್ನಪ್ಪ ಅಂದ್ರೆ ಎಲ್ಲದು ದುಡಿದ್ರೆ ಎಲ್ಲದು, ದುಡ್ಲಿಕ್ನಪ್ಪ ಅಂದ್ರೆ ಯಾವುದಿಲ್ಲ.
ಏನಿಲ್ಲ ಏನಿಲ್ಲ.
ಇವತ್ತು ಒಬ್ಬ ತಾಕ್ ನಾವು 100 ರೂಪಾಯಿ ಕೇಳಿದ್ನಪ್ಪ ಅಂದ್ರೆ ಒಂದ್ ದಿವ್ಸ ಕೊಡ್ತಾನೆ, 2 ದಿವ್ಸ ಕೊಡ್ತಾನೆ.
ಹಾ.
ಆಮೇಲೆ ಏನೈತೆ ಅವನ, ಇಲ್ಲಪ್ಪ ನಾನು ದುಡ್ಡು ಕೊಟ್ಟಿಲ್ಲ ನೀನು ಮತ್ತೆ ಕೇಳ್ತೀನಿ ಅಂತ ನೋಡಿ ತಿರ್ಗಾ ಮುಖ ಕೊಡ್ತೇನೆ ಅವನು. ಹೌದಲ್ಲ ಸರ್?
ಹೌದೌದು, ನಿಜ ನಿಜ ಸರಿ. ಹಾ
ಹಾಗಾಗಿ ದುಡಿಯೋದು ಕಲಿಬೇಕು, ಯಾಕಂದ್ರೆ ದುಡಿಮೆನೇ ದುಡ್ಡಿನ ತಾಯಿ, ದುಡ್ಡಿನ ತಾಯಿ.
ಹಾ, ದುಡಿಮೆ ದುಡ್ಡಿನ ತಾಯಿ.
ದಯವೇ ಧರ್ಮದ ಮೂಲ ಅಂತ ಹಿಂದ್ ಬಸವಣ್ಣವ್ರು ಯಾಕೆ ಬರ್ದಾರ ಅಂದ್ರೆ, ದಯವೇ ಅಂದ್ರೆ ಧರ್ಮ ಎಲ್ಲ ಬರ್ಸಾರ ಅದು.
ವಾ, ಸೂಪರ್. ಹಾ ಹಾ.
ಹಾಗಾಗಿ ನಾವು ದುಡಿತಾ ಇರ್ಬೇಕು. ಕಾಯಕವೇ ಯೋಗಿ, ಕಾಯಕವೇ ಕೈಲಾಸ ಅಂತಂದ ಹಿಂದಕ್ ಮಾಡ್ಯಾರ ಸರ್.
ಹ್ಮ್ ಹ್ಮ್. ಸ್ವಲ್ಪ ಈ ಕಡೆ ಬರ್ರಿ ಇಲ್ಲಿ.
ಕಾಯಕ ಇರ್ಬೇಕು ಸರ್, ಕಾಯಕ ಇತ್ತಂದ್ರ ಕಾಯಕ ಇರ್ಬೇಕು ಸರ್.
ಸರಿ. ಹಾ
ಕಾಯಕವೇ ಕೈಲಾಸ ಅಂತ ನಿಂದಕ್ ಬಸವಣ್ಣವ್ರು ಸಾರ್ಯಾರ ಅವತ್ತಿಗೆ.
ಹಾ.
ಕಾಯಕ ಮಾಡ್ಲಕ್ರ ಕೈಲಾಸ ಯಾವಾಗ ಆಗತ್ರ ಅದು?
ಹೌದು, ನಿಜ ನಿಜ.
ಹೌದಲ್ಲ ಸರ್?
ಹೌದ್ರಿ.
ಹಾಗಾಗಿ ನಾವು ಒಂದ್ 2 ಆಕಳ ಕಟ್ಕೊಂಡಿವಿ ಸರ್, ಸ್ವಾವಲಂಬಿ ಜೀವನ ಕಟ್ಕೊಳಕ ಸೈಡ್ ಬಿಸ್ನೆಸ್ ಮಾಡ್ಕೊಂಡ್ವಿ. ಮತ್ತೆ 2 ಆಕಳ ದೇಶ ಆಕಳದ್ದು ಗೊಬ್ಬರ ಆಗತ್ತಂತಂದ್ 2 ದೇಶ ಆಕಳನ್ನ ಕಟ್ಕೊಂಡಿವಿ.
ಹ್ಮ್ ಹ್ಮ್.
ನನಗಿಂತ ಶ್ರಮ ನಮ್ ಶ್ರೀಮತಿ ಅವ್ರು ಜಾಸ್ತಿ ಐತಿ ಇದ್ರಲ್ಲಿ ಹೇಳ್ಬೇಕಂದ್ರ.
ಅವ್ರದೇ ಇರೋದು ಪಾಲು.
ಆದ್ರೆ ನಾನು ಜಾಸ್ತಿ ಹೊರಗಡೆ ತಿರ್ಗೋದು ಅದು ಇದು ಮಾಡ್ತಾ ಇರ್ತೀನಿ, ಮತ್ತೆ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇರ್ತೀನಿ ಸೈಡ್ಗೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಮ್ ಶ್ರೀಮತಿ ಅವರ ಶ್ರಮ ಜಾಸ್ತಿ ಇದೆ ಅದರಲ್ಲಿ.
ಓಕೆ.
ಹಾಗಾಗಿ ನಾವು ಸ್ವಾವಲಂಬಿ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಒಂದೆರಡು ಆಕಳ ಮಾಡ್ಕೊಂಡ್ವಿ ಸರ್.
ಹ್ಮ್.
ಮಕ್ಕಳು ಓದ್ತಾ ಇದಾರೆ. ಇವನು 7ನೇ ಕ್ಲಾಸ್ ಸರ್,
ಹಾ ಬಾಪ. ಹಾ ಹಾ, 7ನೇ ಕ್ಲಾಸ್ ಓದ್ತಿ?
8ನೇ ಕ್ಲಾಸ್ ಓದ್ತಾ ಇದ್ದಾನೆ ಇಲ್ಲೇ ನಮ್ಮ.
8ನೇ ಕ್ಲಾಸು?
8ನೇ ಕ್ಲಾಸ್ ಸರ್.
ಹಾ,
8ನೇ ಕ್ಲಾಸ್ ರೀ. ಇವನು ಇಲ್ಲೇ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಅಡ್ಡೋಣಿ ಗ್ರಾಮದಲ್ಲಿ ಓದ್ತಾ ಇದ್ದಾನೆ ಸರ್.
Okay sir. ಹ್ಮ್ ಹ್ಮ್
ಯಾಕಂದ್ರೆ ನಾವು ಸರ್ಕಾರಿ ಸ್ಕೂಲಲ್ಲಿ ಓದ್ಸಕತ್ತೀವಿ ಸರ್ ಮಕ್ಕಳನ್ನ, ಒಳ್ಳೆ ಭವಿಷ್ಯ ಮುಂದೆ ಉಜ್ವಲ ಆಗಲ್ಲ ಅಂತಂದು.
ಹ್ಮ್ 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 ಹ್ಮ್. ಈಗ ಇವ್ರೆ ಅಧ್ಯಕ್ಷರೇ, ನೀವು ಕೃಷಿ ಸಂಘದ ಅಧ್ಯಕ್ಷರಿದ್ದೀರಿ. ನಾನು ನಿಮ್ಮಲ್ಲಿ ಒಂದು ಸಲಹೆ ಕೇಳ್ತೀನಿ.
ಹೇಳಿ ಸರ್, ಹೇಳ್ರಿ.
ಏನಂದ್ರ, ಈಗ ಬೇರೆ ಬೇರೆ ನಿಮ್ಮ ಭಾಗದಲ್ಲಿ ಬಹಳಷ್ಟು ರೈತರು ಬರ್ತಾರೆ, ನೀವು ಅವರೆಲ್ಲ ಓಟ್ ಹಾಕಿದಕ್ಕೆ ನೀವು ಗೆದ್ದಿದ್ದೀರಿ.
ಹೌದು ಸರ್. ಹಾಂ ಸರ್.
ಯಾಕೆ ಸರ್ಕಾರಕ್ಕೆ ಒಂದು ಮನವಿ ಮಾಡಬಾರ್ದು? ಏನಪ್ಪಾ ಅಂತಂದ್ರ, ಈಗ ಪ್ರತಿ ವರ್ಷ ಬೇರೆ ಬೇರೆ ಏನೇನೋ ಇವನ್ ಕೊಡ್ತಾರ. ದೇಶ ಬದುಕಿದ್ದು ರೈತರಿಂದ.
ರೈತರಿಂದ ಸರ್.
ಈ ಮಾತಂತರೂ 100ಕ್ಕೆ 100 ನಾವು ಒಪ್ಪಿಕೊಳ್ಬೇಕಾಗ್ತದೆ.
ಸತ್ಯ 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 ಸರ್.
ಇವತ್ತಿನ ದಿವಸ ನಾನು ಆಫೀಸ್ನೊಳಗ್ ದುಡ್ದೇನಂತಂದ್ರ ಅವ್ರು ದುಡ್ಡು ಕೊಡ್ತಾರ, ಆ ದುಡ್ಡು ನಮ್ಗೆ ತಿನ್ಲಿಕ್ ಬರಲ್ಲ.
ಹೌದು ಸರ್.
ಆ ದುಡ್ಡನ್ನು ಎಟತ್ತಿದ್ರು ರೈತನ ಅನ್ನಕ್ಕೆ ಕೊಡ್ಬೇಕಾಗತ್ ನಾವು.
ಹೌದು ಸರ್, ಹೌದು ಸರ್.
ಅವಾಗ ನಾವು ಬದುಕನ್ನ ಕಾಣ್ತೀವಿ.
ಹೌದು ಸರ್.
ಅದಕ್ಕ ಯಾಕ ಆತನಿಗೆ ಪೀಠೋಪಕರಣಗಳು ಇವು, ಸಾರಿ, ಆತನ ಸಾಮಗ್ರಿಗಳು ಬರ್ತಾವು, ಅವು ಏನೋ ಕೃಷಿ ಸಲಕರಣೆಗಳು ಬರ್ತಾವಲ್ಲ, ಅವನ್ ಯಾಕೆ ಅವರು ರೈತರಿಗೆ ಉಚಿತವಾಗಿ 2 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಕೊಡುವಂತ ವ್ಯವಸ್ಥೆ ಮಾಡಬಾರ್ದು?
ಇಲ್ಲ ಸರ್, ಅದು ನಬಾರ್ಡಲ್ಲಿ ಮಾಡ್ಕೊಂತ ಸೊಸೈಟಿಗಳಿಗೆ ಅನ್ವಯವಾದ್ರೆ ಸರ್ಕಾರದಿಂದ ಫಂಡ್ಸ್ ಬರುತ್ತೆ ಸರ್. ಅದು ನಾವು ಸ್ವಂತ ಮಾಡ್ಕೊಂಡಿರೋದ್ರಿಂದ ಅದು ನಮಗೆ GSWದವ್ರು ಫಂಡ್ ಕೊಟ್ಟು ನಾವು ಸೊಸೈಟಿ ನಡ್ಸ್ಕೊಂಡು ಸಣ್ಣಗೆ ಹೊಂಟಿದ್ವಿ ಈಗ ಸರ್.
ಆ ಕಡೆ ಸ್ವಲ್ಪ ಹ್ಮ್ ಹ್ಮ್ ಹ್ಮ್
ಅದು ನೀವು ಹೇಳ್ತಕ್ಕಂಥದ್ದು ಸತ್ಯ ಸರ್, ಇಲ್ಲ ಅಂತಲ್ಲ.
ಹ್ಮ್
ನಬಾರ್ಡಿಂದ ಮಾಡ್ಕೊಂಡಂತ FOಗಳಿಗೆ ಸರ್ಕಾರ ಅದೇನು ಬರ್ಸ್ಬೇಕು ಕೆಲಸ ಬರ್ಸ್ತಾ ಇದೆ ಅದು ಕೂಡ.
ಹ್ಮ್.
ಮತ್ತೆ ಇವು ಇದು RSK ಒಳಗೆ ಬರ್ತಾವಲ್ಲ ಸರ್, ಎಲ್ಲ ಕೃಷಿ ಉಪಕರಣಗಳು ಬರ್ತಾವ ಅಲ್ಲಿ ರೈತರಲ್ಲಿ ಉಚಿತವಾಗಿ ಹೆಂಗ್ ಸರ್ ಬರ್ತಾರೆ?
ಫ್ರೀ ಉಚಿತವಾಗಿ ಕೊಡ್ಬೇಕು ನಮ್ಗೆ ಅವ್ರ ರೈತರು.
ಉಚಿತವಾಗಿ ಬರ್ಬೇಕು.
ನೋಡ್ರಿ ಅಧ್ಯಕ್ಷರ, ನಾನು ನಿಮ್ಗ ಕೇಳ್ತೀನಿ ಅಂತ ಅನ್ಕೋರಿ. ನನ್ಗೇನಪ್ಪ ಅಂತಂದ್ರ, ಬೇರೆಯವರಿಗೆ ಇಲ್ಲ ಸಲ್ಲದ ಎಲ್ಲಾ ಸವಲತ್ತುಗಳನ್ನ ಮಾಡ್ತಾರ. ನನಗೆ ಇವತ್ತಿನ ದಿವಸ ಅದು ನೋಡ್ರಿ, ಎಜುಕೇಶನ್ ಫ್ರೀ ಇಲ್ಲ ಇವತ್ತಿನ ದಿವಸ.
ಹೌದು ಸರ್, ಹೌದು ಸರ್.
ಸರಾಯಿ, ಗುಟ್ಕಾ, ತಂಬಾಕು ಅವುಗಳನ್ನ ಸರ್ಕಾರವೇ ಏನ್ ಮಾಡ್ತೀರಿ?
ಸರ್, ಸರಾಯಿ ತಂಬಾಕು ಇಲ್ಲಪ್ಪ ಸರ್ಕಾರ ಯಾವ ನಡೆಯಲ್ಲ.
ಸಲಹೆ ತಡ್ರಿ ತಡ್ರಿ. ಬೇಡ ನನ್ಗೆ ಅದ್ರ ಬಗ್ಗೆ ಬೇಡ, ದುಶ್ಚಟಗಳ ಬಗ್ಗೆ ಅದು ಏನ್ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಪರ್ಮಿಷನ್ ಕೊಡುತ್ತೆ, ಕುಡಿಸುತ್ತೆ, ಮತ್ತೆ ಅದು ಬೇರೆ ಮಾತು. ಈಗ ನನಗೇನಂದ್ರೆ, ರೈತನಿಗೆ ಏನ್ ಬೇಕು? ಗೊಬ್ಬರ ಬೇಕು, ಬೀಜ ಬೇಕು, ಒಂದಷ್ಟು ಸಲಕರಣೆಗಳು ಬೇಕು. ಇಷ್ಟು ಕೊಟ್ರೆ ಸಾಕಲ್ರಿ, ಆತನೇ ಅನ್ನ ಹಾಕದ ಇಡೀ ದೇಶಕ್ಕೆ.
ಇಲ್ಲ, ರೈತರಿಗೆ ಗೊಬ್ಬರ ಬೇಕು ಬೀಜ ಬೇಕಂತಂದ್ರೆ ಸರ್ಕಾರ ತನ್ನ ಸ್ವಇಚ್ಛೆಯಿಂದ ಎಂದು ಖರೀದಿ ಮಾಡಕ ತಾನು ಫ್ರೀ ಕೊಡ್ತದೆ ಎಂದು ಸಾರಿಲ್ಲ ಸರ್.
ಸಾರದ್ ಬೇಡ್ರಿ, ಕೊಡ್ಬೇಕಲ್ರಿ.
ಸಾರದೆಲ್ಲ ಕೊಡ್ಬೇಕಂದ್ರೆ ಅದು ದುಡ್ಡು ಬೇಕಲ್ಲ ಸರ್. ಸರ್ಕಾರದಲ್ಲಿ ನಮ್ ಟ್ಯಾಕ್ಸ್ ಇಂದ ಕೊಟ್ಟಂತ ಟ್ಯಾಕ್ಸ್ ನಲ್ಲಿ ಸರ್ಕಾರ ನಡೆಸ್ಕೊಂತ ಹೋಗ್ತಾರೆ.
ನಡೀತೈತೆ.
ಆದ್ರೆ ಏನೈತಿ, ತಾಟ್ಪಾಲ್ ಬಂದಿರ್ಬೋದು, ರೋಟೋವೇಟರ್ ಬಂದಿರ್ಬೋದು, ಮಡಿಕೆ ಬಂದಿರ್ಬೋದು, ಅವ್ನ ಸಬ್ಸಿಡಿ ಇರ್ತದಲ್ಲಿ ಸರ್ಕಾರ ಕೊಡ್ತಲ್ ಸರ್.
ಓಕೆ, ಬಹಳ ಸಂತೋಷ. ಇನ್ನೊಂದ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ಒಬ್ಬ ಕಚೇರಿಯಲ್ಲಿ ಕೆಲಸ ಮಾಡವ ಅಥವಾ ಕಂಡಕ್ಟರ್ ಇರ್ಬೋದು, ಡ್ರೈವರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಇನ್ಯಾರೋ ಇರ್ಬೋದು, ಕೆಲವೊಂದಷ್ಟು ಅವ್ರ ಬೇಡಿಕೆಗಳಿಗೆ ಸ್ಟ್ರೈಕ್ ಮಾಡ್ತಾರೆ.
ಹೌದು ಸರ್.
ಸ್ಟ್ರೈಕ್ ಮಾಡಿದ್ರೆ ಮೊನ್ನೆ ದಿವಸ ಕರೋನಾ ಟೈಮ್ನಲ್ಲಿ ನಾವು ಬಸ್ ಸ್ಟ್ರೈಕ್ ಮಾಡಿದ್ರು, ಬಸ್ಸೇ ಬರ್ಲಿಲ್ಲ.
ಅಲ್ಲ ಸರ್,
ಸರಿ, ಬಸ್ಸೇ ಬರ್ಲಿಲ್ಲ. ಆಗ ಬೇರೆ ವಾಹನಗಳನ್ನು ಬಳಸ್ಕೊಂಡು ಜನ ಬದುಕಿದ್ರು.
ಹೌದು ಸರ್, ಬದುಕಿದ್ರೆ ಸತ್ಯ.
ಅಕಸ್ಮಾತ್ ರೈತನ ಬೇಡಿಕೆಗಳಿಗೋಸ್ಕರ ಇಡೀ ದೇಶಕ್ಕೆ ದೇಶನ ಎಲ್ಲಾ ರೈತರು ಸ್ಟ್ರೈಕ್ ಮಾಡಿದ್ರು. ತಾವು ಬೆಳೆದಂತ ಬೆಳೆ ನಾವ್ ಯಾರಿಗೂ ಕೊಡಲ್ಲ, ನಾವೇ ತಿನ್ಕೊಂಡು ಆರಾಮಾಗಿರ್ತೀವಿ ಅಂತಂದು ತಮ್ಮ ಹತ್ರ ಏನ್ ಇಟ್ಕೊಂಡ್ರೆ ಹೆಂಗ್ ಬದುಕತ್ತೆ ಹೇಳ್ರಿ?
ಅಲ್ರಿ, ರೈತ ಸ್ವಾವಲಂಬಿ ಜೀವನ ಕಟ್ಟಿಕೊಂಡಿರೋದು ರೈತ ಇದ್ಮೇಲೆನೆ ಎಲ್ಲದು ಜಗತ್ತು ಬೆಳೆದು.
ಹಾ, ಅದ ಬೇಕಾಗ್ಯದ.
ಯಾಕಂದ್ರೆ ರೈತ ಬೆಳೆಯೋದು ಮೂರೇ ತಾಳ ಸರ್.
ಹ್ಮ್
ಮೂರ್ ತಾಳ್ನ್ಯಾಗ ಒಂದೇ ತಾಳ ಉಳಿತೈತಿ, ಎರಡ್ ತಾಳ ಕಡೆಗೆ ಹೋಗುತ್ತೆ.
ಹ್ಮ್
ರೈತ ಬೆಂಬಲ ಘೋಷಿದ್ನಪ್ಪ ಅಂದ್ರೆ ಸರ್ಕಾರ ಇವತ್ತು ಸುಭದ್ರವಾಗಿ ರೈತ ಬದುಕ್ತಿದ್ದ. ಈ ರೈತರ ಮೇಲೆ ಎಲ್ಲರೂ ಬೆನ್ನ ಮೇಲೆ ಹೊಡೆದ ಬದುಕಕತ್ತಿದಾರೆ ಸರ್ಕಾರದವ್ರು.
ಹ್ಮ್
ಆ ರೈತಗೆ ಎಲ್ಲಿ ಕೊಡ್ತಾರ ಅವ್ರು?
ಅದನ್ನ ಬೇಕಿತ್ತು ಇವ್ರೆ.
ರೈತರಿಗೆ ಎಲ್ಲಿ ಕೊಡ್ತಾರ ಸರ? ರೈತರ ಬೆನ್ನ ಮೇಲೆ ಹೊಡೆದ ಸರ್ಕಾರ ಬದುಕಕತ್ತಿದ್, ರೈತರ ದುಡಿದ ಮೇಲೇನೆ ಎಲ್ಲದು.
ಹೌದು, ಅದಕ್ಕ ನಾನ್ ಏನಂದ್ರ
ಇವತ್ತು ರೈತ ಒಕ್ಕದಿದ್ದರೆ ಜಗವೆಲ್ಲದು ಬಿಕ್ಕುವುದು ಸತ್ಯ ಸರ್.
ಹೌದೌದು, ನಿಜ ನಿಜ,
ರೈತ ಒಂದ್ ಇಡೀ ಬಿತ್ಲಿಕ್ನಪ್ಪ ಅಂದ್ರ ಅದು ಬೆಳೆಯಲ್ಲ ಅಲ್ಲಿ. ಎಲ್ಲರೂ ಇವತ್ತಿನ ಕಾಲದಲ್ಲಿ ಏನಾಗಿದ್ದಾರೆ ಸರ್, ಸೋಮಾರಿಗಳಾಗ್ಬಿಟ್ಟಿದ್ದಾರೆ.
ಬೆಳೆಯೋದೇ ಇಲ್ಲ. ಹಾ, ಈ ಮಾತು ಹೇಳ್ರಿ.
ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನೇ ಬೇಡ್ತಾರೆ ಜನ.
ಹ್ಮ್ ಹ್ಮ್
ಆ ಸರ್ಕಾರಿ ಸೌಲಭ್ಯಗಳನ್ನು ಬೇಡೋದಕ್ಕಿಂತ ನಮ್ಮ ಭೂಮಿ ಒಳಗ ನಾವ್ ಹದ ಮಾಡಿ ಬಿತ್ತಿ ಬೆದಿ ಮಾಡಿ ಹೊಡೆದ್ನಪ್ಪ ಅಂದ್ರೆ ಭೂಮಿ ಪೀಕ್ ಬಂದೇ ಬರ್ತಾ, ತಾನೇ ತಾವು ಊಟ ಮಾಡ್ಬೋದು. ಬರೇ ಯಾವತ್ತು ಇವತ್ತು ಆಸೆ ಆಮೇಶಕ್ಕೆ ನಾನು ಆ ಗ್ಯಾರಂಟಿ ಕೊಡ್ತಾರ, ಈ ಗ್ಯಾರಂಟಿ ಕೊಡ್ತಾರ, ಅದನ್ನ ಕೊಡ್ತಾರ, ಇದನ್ನ ಕೊಡ್ತಾರಲ್ಲ, ಅವೆಲ್ಲ ಸೋಮಾರಿತನ ಸರ್.
ಹ್ಮ್ ಹ್ಮ್ ಓಕೆ.
ನನಗೆ ಅವೆಲ್ಲ ಇಷ್ಟ ಆಗಲ್ಲ ಅವು. ನನ್ನ ಅನಿಸಿಕೆ. ಕೆಲವೊಬ್ಬರಿಗಾದ್ರೂ ಉಪಯೋಗ ಆಗಿರ್ಬೋದು, ಕೊಡೋದನ್ನ ಬೇಡ ಅಂತ ಹೇಳಲ್ಲ, ಕೊಟ್ರು ಕೂಡ ಸಂತೋಷ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸರ್ಕಾರ ನಡೆಸಬೇಕು ಹೆಂಗಂದ್ರೆ, ಇವತ್ತು ರೈತನಿಗೆ ಆಗ್ತಕ್ಕಂತ ಬೀಜ ಇರ್ಲಿ, ಗೊಬ್ಬರ ಇರ್ಲಿ, ಅಂತವನ್ನ ಕೊಟ್ಟು ರೈತನ ಮುಂದುವರಿಬೇಕು. ಇನ್ನ ಇವೇನ್ ಗ್ಯಾರಂಟಿ ಮಾಡಿರಲ್ಲ, ಅದಂತ ನಮ್ಮ ಸಂತೋಷ ವಿಷಯ ಎಲ್ಲ.
ಹ್ಮ್
ವೇಸ್ಟ್ ಅಂತ ಹೇಳಕ್ಕಲ್ಲ, ಅವ್ರವ್ರು ಅದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ.
ಮನೋಭಾವನೆ ತಕ್ಕಂತೆ ಮಾಡಿದ್ರ.
ನಾವ್ ಅದಕ್ಕೆ ಟೀಕೆ ಮಾಡೋದು ಬೇಡ.
ಹ್ಮ್ ಓಕೆ ಓಕೆ. ರೈತನಿಗೆ ಯಾಕ ಅವನ ಇದು ಬೇರೆ ಬೇರೆ ದುಡ್ಡು ಕೋಟ್ಯಾನುಗಟ್ಲೆ ಖರ್ಚು ಮಾಡೋದಕ್ಕಿಂತ ವರ್ಷಕ್ಕೆ ಒಂದ್ಸಾರಿ ಆತನಿಗೆ ಒಂದ್ ಸ್ವಲ್ಪ ಗೊಬ್ಬರ, ಬೀಜ, ಸ್ವಲ್ಪ ಒಂದಿಷ್ಟು ಸಲಕರಣೆ ಸಾಕು ಇಷ್ಟು ಕೊಟ್ರೆ ಆರಾಮಾಗಿ ಆತನ ಬದುಕನ್ನ
ಅಲ್ಲ, ಇವ್ರು ಮೋದಿ ಅವ್ರ ಒಂದ್ ಸ್ಕೀಮ್ ತಂದಿದಾರ ಸರ, ಇದು ಪಾಣಿ ಇದ್ದವ್ರಿಗೆ 2-2 ಸಾವಿರ ರೂಪಾಯಿ ಹಾಕ್ತಾರಲ್ಲ, ಅದು ಗೊಬ್ಬರ ಬೀಜಕ್ಕೆ ಉಪಯೋಗ ಆಗಲ್ಲ ಅಂತಾನೆ ಕೆಲವಷ್ಟು ಮಂದಿಗೆ ಅದು ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಒಳಗ ಹಾಕ್ತಾ ಇದಾರಲ್ಲ ಸರ್, ಅದು ಒಳ್ಳೆ ಉದ್ದೇಶ.
ಆಗ್ಲಿ ಅಂತ ಹಾಕ್ಯಾರ. ಫಸಲ್ ವಿಮೆ. ಹ್ಮ್ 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 ಹ್ಮ್
ಅದು ರೈತನಿಗೆ ಒಂದೇ ಚೀಲ ಬರ್ಲಿ, ಒಂದ್ ಎರಡ್ ಚೀಲ, ಒಂದ್ ಚೀಲ ಇರೋ ಒಂದ್ ಚೀಲ DAP ಬಂದ್ ಇನ್ನೂ 200 ರೂಪಾಯಿ ಉಳಿತೈತಿ ಸರ್. ಆ 200 ರೂಪಾಯಿ ಕೊಟ್ಟು ಸಜ್ಜಿ ಪ್ಯಾಕೆಟ್ ತಗೊಂಬಂದ್ರೆ ಒಂದ್ ಎಕರೆ ನಡೆದೇ ನಡೀತೈತೆ ಅವ್ನು.
ಹಾ ಹಾ ಓ ಓಕೆ ಸರ್, ಓಕೆ.
ಅದು ಉದ್ದೇಶಕ್ಕೆ ಅವ್ರು ಮೋದಿ ಅವ್ರು ಮಾಡಿದ್ದು ಒಳ್ಳೆ ಪ್ಲಾನ್.
ಹ್ಮ್
ಈಗ ಬರ್ತಕ್ಕಂಥ ಸರ್ಕಾರಗಳು ಈ ತರ ಮಾಡ್ಕೊಂಡು ಹೋದ್ನಪ್ಪ ಅಂದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಗ್ಯಾರಂಟಿ ಅವ್ರೇನು ಕೊಡೋದು ಬಿಡೋದು ಎಷ್ಟು ದಿವಸ ಕೊಡ್ತಾರ ಗೊತ್ತಿಲ್ಲ, ಆ ವಿಚಾರ ಬೇಡ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಮ್ಗೇನೈತೆ ಅಂದ್ರೆ ಮೋದಿ ಅಂತ ಸರ್ಕಾರ ಇದ್ರೆ ಒಳ್ಳೇದಂತ ನನ್ನ ಸಂದರ್ಭದಲ್ಲಿ ಹೇಳ್ತೀನಿ ನೋಡಿ ಸರ್.
ಓಕೆ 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 ವೀಕ್ಷಕರೇ, ಇದುವರೆಗೆ ನೀವು ತಾಲೂಕಿನ ಹೋಬಳಿ ಮಟ್ಟದ ಅಧ್ಯಕ್ಷರನ್ನ ಮಾತಾಡ್ಸಿದ್ರಿ, ಆ ಮಾತುಗಳನ್ನ ಕೇಳಿದ್ರಿ, ಬಹಳ ಅದ್ಭುತವಾಗಿತ್ತು. ಓಕೆ, ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ರೀ ಅಧ್ಯಕ್ಷರ.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ sir.
Okay, thank you.
Thank you sir, thank you, thank you sir.
ಇದುವರೆಗೆ ನೀವು ಹಸುಗಳ ಬಗ್ಗೆ ಮಾಹಿತಿ ಕೊಟ್ರಿ. ಮತ್ತೆ.
ಜವಾರಿ ಮತ್ತು ವಿದೇಶಿ ತಳಿಗಳ ಹಸುಗಳ ಬಗ್ಗೆ ಹೇಳಿದ್ರಿ. ಜೊತೆಗೆ ರೈತರಿಗೆ ಸ್ಫೂರ್ತಿದಾಯಕ ಪ್ರೇರಣಾದಾಯಕ ಮಾತುಗಳನ್ನು ಕೂಡ ಹೇಳಿದ್ರಿ. ಯಾಕಂತಂದ್ರ ಇವತ್ತಿನ ದಿವಸ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋದು ಮಹಾಪಾಪ. ಸುಮ್ ಆರಾಮಾಗಿ ದುಡಿದು ಬಿಟ್ಟು ನೀವು ಬದುಕನ್ನ ಕಟ್ಕೊಳ್ರಿ ಅಂತಕ್ಕಂಥ ಮಾತು ಹೇಳಿದ್ರಿ.
ಮಹಾಪಾಪ್ ಸರ್.
ಓಕೆ, ಒಳ್ಳೆಯ ವಿಚಾರವಾಗಿತ್ತು ಇವತ್ತಿನ ದಿವಸ. ನಿಮಗೂ ಕೂಡ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ.
ನಮಸ್ಕಾರ.
ನಮಸ್ಕಾರ.